ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮ್. ಸ್ವಾಭಿಮಾನಿ ಪೆನಲ್ಗೆ ಎಲ್ಲೆಡೆ ಭರ್ಪೂರ್ ಜನ ಬೆಂಬಲ, ಕತ್ತಿ ಎಬಿ ಬಣದ ಮಹಾವೀರ್ ನಿಲಜಗಿ ಮಾಹಿತಿ. 15 ಜನ ಉಮೇದುವಾರರಿಗೆ ಮತ ನೀಡಿ ತಮ್ಮ ಸೇವೆಗೆ ಅನುವು ಮಾಡಿಕೊಡುವಂತೆ ಮನವಿ ಮಾಡಿದ ಮಹಾವೀರ್ ನಿಲಜಗಿ. ಸ್ವಾಭಿಮಾನಿ ಪ್ಯಾನೆಲ್ಗೆ ಮತ ನೀಡುವಂತೆ ಎಬಿ ಕತ್ತಿ ಬಣದ ಉಮೇದುವಾರ ಮಹಾವೀರ್ ನಿಲಜಗಿ ಮನವಿ.
ಚುನಾವಣೆ ಸನ್ಮಾನ್ಯ ರಮೇಶಣ್ಣ ಕತ್ತಿ ಹಾಗೂ ಸನ್ಮಾನ್ಯ ಎ.ಬಿ. ಪಾಟೀಲ್ ಸಾಹೇಬರು, ಸನ್ಮಾನ್ಯ ಜನಪ್ರಿಯ ಹುಕ್ಕೇರಿ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ನೇತೃತ್ವದಲ್ಲಿ ಸುಮಾರು 4-5 ದಿನಗಳಿಂದ ಸುಮಾರು ಹುಕ್ಕೇರಿ ತಾಲೂಕಿನ ಆರು ಜಡ್ಪಿಗಳಿರ್ಬೋದು ಮತ್ತು ಹುಕ್ಕೇರಿ ಪುರಸಭೆ ಮತ್ತು ಸಂಕೇಶ್ವರ ಪುರಸಭೆ, ಸುಮಾರು ನಾವು 11, 15 ಅಭ್ಯರ್ಥಿಗಳು ಹಾಗೂ ಶಾಸಕರು ಹಾಗೂ ವಿನಯಗೌಡ ಪಾಟೀಲ್ರವರು ಕೂಡಿ ಆರು ಜಡ್ಪಿ ಮತ್ತು ಹುಕ್ಕೇರಿ ಪುರಸಭೆ ಮತ್ತು ಶಂಕರೇಶ್ವರ ಸಭೆ ಇರ್ಬೋದು ಹಾಗೂ ಎಲ್ಲ ಸ್ವಾಭಿಮಾನಿ ಪೆನಲ್ಗೆ ಮತಯಾಚನೆ ಮಾಡಿದ್ದೇವೆ. ನಮಗೆ ಬರುವ ರವಿವಾರ 28ರಂದು ಸಂಪೂರ್ಣ ನಮ್ಮ ಪೆನಲ್ಗೆ ಮತ ಹಾಕುವ ಮುಖಾಂತರ ನಿಮಗೆ ಆಶೀರ್ವದಿಸ್ತೀವಿ ಅಂತ ತಾಲೂಕಿನ ಸದಸ್ಯರಿರ್ಬೋದು ಮತ್ತು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರುಗಳು ಒಂದು ನಮಗೆ ಆಶೀರ್ವದಿಸ್ತೀವಿ ಅಂತ ಹೇಳಿದ್ದಾರೆ.
ಈಗ ಕತ್ತಿಯವರು ಮತ್ತು ಎ.ಬಿ. ಪಾಟೀಲ್ ಕೂಡೋದ್ರಿಂದ ತಾಲೂಕಿನಲ್ಲಿ ಒಂದು ಹೊಸ ಶಕ್ತಿ ಬಂದಂತ ಹೇಳಲಾಗ್ತಾ ಇದೆ. ಅದಕ್ಕೆ ತಾವೇನು ಹೇಳ್ತೀರಿ?
ವಿಶೇಷವಾಗಿ ಎ.ಬಿ. ಪಾಟೀಲ್ ಸಾಹೇಬರು ಮತ್ತು ರಮೇಶಣ್ಣ ಕತ್ತಿ ಅವರು ಇರ್ಬೋದು, ಇವರಿಬ್ಬರು ಒಂದು ಜೊತೆಗೂಡಿ ಏನು ಹುಕ್ಕೇರಿ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಮತ್ತು ವಿವಿಧ ಏನು ಸಹಕಾರ ಕ್ಷೇತ್ರದ ಬಗ್ಗೆ ಕಾಳಜಿ ವಹಿಸಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಏನು ಅಪ್ಪನಗೌಡ ಪಾಟೀಲ್ರವರು ಕಟ್ಟಿದ್ರು, ಅದನ್ನು ಸುಮಾರು 20 ವರ್ಷಗಳಗಡೆ ಅಪ್ಪನಗೌಡ ಪಾಟೀಲ್ ಇರ್ಬೋದು, ಬಸಗೌಡ ಪಾಟೀಲ್ ಕಾಕಾ ಇರ್ಬೋದು, ಮತ್ತು ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಅವರೇನು ಸುಮಾರು ನಡೆಸರು. ಅದರ ನಂತರ ದಿವಂಗತ ಮಾಜಿ ಸಚಿವರಾದ ಉಮೇಶಣ್ಣ ಕತ್ತಿಯವರು ಸುಮಾರು 30 ವರ್ಷಗಳ ಕಾಲ ಈ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬಂದಿದ್ದರು. ಈಗ ಬರುವ ಮುಂದಿನ 5 ವರ್ಷಗಳ ಅವಧಿಗಿರ್ಬೋದು, ಮುಂದಿನ ಬರುವ 5 ವರ್ಷಗಳಿಗೆ ರಮೇಶಣ್ಣ ಕತ್ತಿ ಅವರು ಎ.ಬಿ. ಪಾಟೀಲ್ ಇವರ ಹುಕ್ಕೇರಿ ತಾಲೂಕಿನ ಸಹಕಾರ ಕ್ಷೇತ್ರದಲ್ಲಿ ಅವಶ್ಯ ಅತ್ಯಂತ ಈ ಒಂದು ಸಂಘ ಮುನ್ನಡೆಸಲು ಅವಶ್ಯಕತೆ, ಅವರ ಮಾರ್ಗದರ್ಶನ, ಅವರ ಸಲಹೆ ಸೂಚನೆಗಳು ಅವಶ್ಯವಿದ್ದು, ಅವರು ಒಟ್ಟುಗೂಡಿ ಕೆಲಸ ಮಾಡುತ್ತಿರುವುದು ಒಂದು ಒಳ್ಳೆಯ ಕೆಲಸವಾಗಿದೆ.
ಈಗ ಗ್ರಾಮಸ್ಥರ ನಿಮಗೆ ಬೆಂಬಲವಾಗಿ ನಿಂತ ಎಲ್ಲ ಕಡೆ ಕೆಲವೊಂದಿಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನಂತ ಹೇಳ್ತಾರೆ?
ಗ್ರಾಮಸ್ಥರು ಸ್ವಯಂಪ್ರೇರಿತವಾಗಿ ನಮ್ಮ ಸ್ವಾಭಿಮಾನಿ ಪೆನಲ್ಗೆ ಆಶೀರ್ವಾದ ಮಾಡುವ ಮುಖಾಂತರ ನಮ್ಮನ್ನ ಮತ ಯಾಚನೆಗೆ ನಾವು ಹೋದಾಗ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಾನು ನಮ್ಮ ಸ್ವಾಭಿಮಾನಿ ಪೆನಲ್ದ ಪರವಾಗಿ ತುಂಬ ಧನ್ಯವಾದನ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ತಮಗೆ ಬೆಂಬಲ ಸಿಗ್ತಾ ಇದೆ?
ಸಂಪೂರ್ಣವಾದ ಬೆಂಬಲವನ್ನು ಸನ್ಮಾನ್ಯ ಸದಸ್ಯರುಗಳು, ಮತದಾರರು ಸಂಪೂರ್ಣ ಸ್ವಾಭಿಮಾನಿ ಪೆನಲ್ 15, 9 ಜನರಲ್ಲು, 2 ಮಹಿಳಾ ಮತ್ತು ಒಂದು ಕ ವರ್ಗ, ಒಂದು ಬ ವರ್ಗ, ಒಂದು ST ಹಾಗೂ ಒಂದು ಪರಿಶಿಷ್ಟ ಜಾತಿಗೆ ಸಂಪೂರ್ಣ ಏನು ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಬೆಂಬಲ ಇದೆ, ಅದನ್ನು ಬೆಂಬಲ ಸೂಚಿ ಮತದಾನ ಮಾಡ್ತೀವಿ ನಮ್ಮ ಬೆಂಬಲ ನಮ್ಮ ಪಕ್ಷಕ್ಕಂತ ಹೇಳಿದ್ದಾರೆ ನಮ್ಮ ಸ್ವಾಭಿಮಾನಿ ಪೆನಲ್ಗೆ.
ತಮ್ಮದು ಚಿಹ್ನೆ ಯಾವುದು ಮತದ?
ನಂದು ವಿಶೇಷವಾಗಿ ಪೆನಲ್ದಲ್ಲಿ ನಂದು ಮಿಕ್ಸಿ ಗ್ರೈಂಡರ್. ಒಟ್ಟು ನಾವು ಸಾಮಾನ್ಯ ಕ್ಷೇತ್ರದಿಂದ 9 ಜನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇವೆ. ಅದರಲ್ಲಿ ಕತ್ತಿ ಲವ್ ರಮೇಶ್ ಅಂತ ಇದ್ದಾರೆ, ಅವ್ರದ್ದು ಪಂಪ್ಸೆಟ್ ಇದೆ ರೀ. ಪಾಟೀಲ್ ಕಲಗೋಡ ಬಸಗೌಡ ಅಂತ ಇದ್ದಾರೆ, ಅವ್ರ ಸಿಲಿಂಡರ್ ಗ್ಯಾಸ್ ಇದೆ ರೀ. ಪಾಟೀಲ್ ವಿನಯ್ ಅಪ್ಪಯ್ಯನಗೌಡ ಪಾಟೀಲ್ ಅವರು ಡಿಸ್ಕ್ ಎಂಟಿನ ಅದಾರೆ. ಅದೇ ರೀತಿಯಾಗಿ ಮಧುವಾಲ್ ಶಿವನಗೌಡ ಸತ್ಯಪ್ಪ ಇವ್ರದ್ದು ಬಾಜಾ ವಜಂತ್ರಿಯ ತುತ್ತೂರಿ ಇದೆ ರೀ. ಅದೇ ರೀತಿಯಾಗಿ ನಾನು 14 ನಂಬರ್ದಲ್ಲಿ ಇದ್ದೀನಿ, ಮಹಾವೀರ ವಸಂತ ನಿಲಜಗಿ, ನನ್ನ ಗುರುತು ಮಿಕ್ಸಿ ಗ್ರೈಂಡರ್ ಇದೆ ರೀ. ಅದೇ ರೀತಿಯಾಗಿ ನಮ್ಮ ಶಂಕೇಶ್ವರದ ಶಿವಾನಂದ ಮುಡ್ಸಿ ಅವ್ರದ್ದು ಸಿಲಿಂಡರ್ ಗ್ಯಾಸ್ ಇದೆ, ಒಲಿ ಇದೆ ರೀ. ಮುನ್ನೋಳಿ ಲಕ್ಷ್ಮಣ್ ಬಸವರಾಜ್ ಅವ್ರದ್ದು ಸ್ಟೂಲ್ ಇದೆ ರೀ. ವಾಸೇದಾರ್ ಕೆಂಪಣ್ಣ ಸಾತಪ್ಪ ಅವ್ರದ್ದು ಟೆಲಿವಿಷನ್ ಇದೆ. ಅದೇ ರೀತಿ ಕ್ಷೀರಸಾಗರ ಮಹಾದೇವ್ ಬಾಬು ಅವ್ರದ್ದು ಫ್ರಿಜ್ ಇದೆ. ಅದೇ ಮಹಿಳಾ ಕ್ಷೇತ್ರದಿಂದ ನಮ್ಮ ಸ್ವಾಭಿಮಾನಿ ಪ್ಯಾನಲ್ನಿಂದ ನಾಯಿಕೋಡಿ ಮಹಬೂಬಿ ಗೌಸಲಾಜಮ್ ಅವ್ರದ್ದು ಇದು ಟೇಬಲ್ ಲ್ಯಾಂಪ್ ಮತ್ತು ಮಂಗಲ್ ಮಾಡಲಿಗೆ ಗುರುಸಿದ್ದಪ್ಪ ಅವ್ರದ್ದು ಉಂಗುರ ಅದ. ಅದೇ ರೀತಿಯಾಗಿ ಅ ವರ್ಗ ಮೀಸಲು ಕ್ಷೇತ್ರದಿಂದ ಗಜಾನನನ ಕೊಳ್ಳಿಯವ್ರದ್ದು ಐಸ್ ಕ್ರೀಮ್ ತಿನ್ನೋ ಟಬ್ ಅದೆ. ಅದೇ ರೀತಿಯಾಗಿ ಮುಂದೆ ಬ ವರ್ಗದಿಂದ ಸತ್ಯಪ್ಪ ಬ್ರಹ್ಮಣ್ಣ ನಾಯಕ್ ಅವ್ರದ್ದು ಚಹಾದ ಕಿಟ್ಲಿ ಇದೆ. ಮುಂದೆ ಅದೇ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಲಂಕ್ಯಾಪಗಳು ಬಸವಣ್ಣ ಇವ್ರದ್ದು ಟೆಲಿಫೋನ್ ಇದೆ ರೀ. ಮತ್ತೆ ಸಣ್ಣಾಯಕ್ ಶ್ರೀಮಂತ್ ಗಂಗಪ್ಪ ಇವರದ್ದು ಪೋಸ್ಟ್ ಬಾಕ್ಸ್ ಇದೆ. ಈ ಸಂಪೂರ್ಣ ಈ ನಮ್ಮ 15ಕ್ಕೂ 15 ಮತಗಳನ್ನು 9 ಸಾಮಾನ್ಯ ಹಾಗೂ 2 ಮಹಿಳಾ, ಇವು ಕ ಮತ್ತು ಬ ವರ್ಗ ಮತ್ತು ಪರಿಶಿಷ್ಟ ಪಂಗಡ ಇವೆಲ್ಲ ಪೆನಲ್ ಏನು ಗುರ್ತಾ ಹೇಳಿದೆ, ನೀವಕ್ಕೆಲ್ಲ ಮತ ನೀಡಬೇಕಂತ ಕೇಳ್ಕೊಳ್ತೀನಿ.